ನಮಸ್ತೆ. jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ. ಗಮನದಲ್ಲಿಡಿ, ತೂಕದಲ್ಲಿ ಕೆಜಿಯ ಜೊತೆಯಲ್ಲಿ ಗ್ರಾಮನ್ನು ಬರೆಯುವಾಗ ಪಾಯಿಂಟ್ನ ಎಡಗಡೆ ಕೆಜಿಯನ್ನು ಹಾಗೂ ಪಾಯಿಂಟ್ನ ಬಲಗಡೆ ಗ್ರಾಮ್ ಅನ್ನು ಬರೆಯಬೇಕು. ಈಗ ಗಮನದಲ್ಲಿಡಿ ಅಂದರೆ ನೆನಪಿಸ್ಕೊಂಡಿರಬೇಕು, ಗೊತ್ತಾಯ್ತಲ್ಲ? ಯಾವಾಗಲೂ ಅದನ್ನು ಗಮನಿಸಿರಬೇಕು. ಈಗ ತೂಕ ಫೈಂಡ್ ಔಟ್ ಮಾಡಬೇಕು. ತೂಕ ಫೈಂಡ್ ಔಟ್ ಮಾಡುವಾಗ ಈ ಪಾಯಿಂಟ್ ಇದೆಯಲ್ಲ, ಪಾಯಿಂಟ್ದು ಎಡಗಡೆ ಏನು ಮಾಡಬೇಕು? ಕೆಜಿ, ಪಾಯಿಂಟ್ ಬಲಗಡೆ ಗ್ರಾಮ್ ಅನ್ನು ಬರಿಬೇಕಾಗತ್ತೆ, ಗೊತ್ತಾಯ್ತಲ್ಲ? ಗ್ರಾಮ್ ಅಂತ ಬರಿಬೇಕು. ಈಗ 1000 gram equal to 1 kg ಅಂತ ಇದೆ. 1000 ಗ್ರಾಮು, 1000 ಗ್ರಾಮ್ ಈಕ್ವಲ್ ಟು ಎಷ್ಟು ಅಂತ ನೋಡಬೇಕು. ಇಲ್ಲಿ ಒಂದಿದೆಯಲ್ಲ, ಒಂದನ್ನು ಹಾಗೆ ಬರ್ಕೊಳ್ಳಿ. ಇಂಟು 0 ಅನ್ನೋದು ಎಷ್ಟು ಸಲ ಇದೆ? 3 ಟೈಮ್ಸ್ ಇದೆ. 10 to the power of 3 ಅಂತ ಬರೆದ್ರೆ ಆಯಿತು. ಈ ಜಿ ಇದೆಯಲ್ಲ, ಹಾಗೆ ಬರೆಯೋಣ. So equal to 1 10 to the power of 3 ಅಂದ್ರೇನು? ಕಿಲೋ, ಕಿಲೋ ಗ್ರಾಮ್, ಜಿ ಅಂದರೆ ಗ್ರಾಮ್. ಸೊ ಅಲ್ಲಿಗೆ 1 kg ಆಗತ್ತೆ. ಸೊ ಅಲ್ಲಿಗೆ 1000 ಗ್ರಾಮ್ ಈಕ್ವಲ್ ಟು 1 kg, 1 kg, 1000 gram equal to 1 kg. ಈಗ ಎಕ್ಸಾಂಪಲ್ 4.6 kg ಅಂತ ಇದೆ. 4.6 kg equal to 4.6ನ ಹಾಗೆ ಬರೆಯೋಣ. ಕೆ ಅಂದರೆ kilo, 10 to the power of 3 ಅಂತ ಬರೆಯೋಣ. ಜಿ ಇದೆಯಲ್ಲ, ಅದನ್ನು ಹಾಗೆ ಬರೆಯೋಣ. Equal to 4.6 into 10 to the power of 3 ಅಂದ್ರೇನು? 1000. ಈ ಜಿ ಇದೆಯಲ್ಲ, ಅದನ್ನು ಹಾಗೆ ಬರೆಯೋಣ. ಈಕ್ವಲ್ ಟು ಇದನ್ನು ಹೇಗೆ ಮಲ್ಟಿಪ್ಲಿಕೇಶನ್ ಮಾಡ್ಬೋದು? 4 into 1000, 4 into 1000 gram ಅಂತ ಬರೆದಿರೋಣ. ಇನ್ನೊಂದನ್ನು ಇರಲಿ, 4 ಇಂಟು 1000 ಗ್ರಾಮ್ ಅಂದರೆ ಏನು? 4 ಇಂಟು 1000 ಅಂದರೆ ಕಿಲೋ, ಜಿ ಅಂತ ಇದೆಯಲ್ಲ ಜಿ, 4 ಇಂಟು kg ಅಂತ ಬರೆಯೋ ಬದಲು 4 kg ಅಂತ ಬರಿಬೋದು. ನೆಕ್ಸ್ಟಿಗೆ ಬರೋಣ. 0.6, 0.6 ಇಂಟು 1000 ಗ್ರಾಮ್ ಅಂತ. ಈಕ್ವಲ್ ಟು 0.6ನ್ನು 6 divided by 10 into 1000 gram ಅಂತ ಬರೆಯೋಣ. ಝೀರೋಗೆ ಝೀರೋ ಕ್ಯಾನ್ಸಲ್ ಆಯಿತು. 6 ಇಂಟು 100 ಅಂದರೆ 600. ಇಲ್ಲಿ ಜಿ ಅಂದರೆ ಗ್ರಾಮ್, ಜಿ ಹಾಗೆ ಹಾಕ್ಕೊಳ್ಳೋಣ. So equal to 600 gram ಅಂತ ಆಯಿತು. ಅಲ್ಲಿಗೆ 4.6 kg, 4.6 kg equal to 4 kg 600 gram. ಹೀಗೆ ಅದಾಯ್ತಲ್ಲ. Next 4.06 kg, 4.06 kg ಅಂತ ಇದೆ. Equal to 4.06 into 10 to the power of 3 G ಅಂತ ತೊಗೊಂಡಿರ್ತೀನಿ. ಈಗೇನು ಮಾಡಬೇಕು? 4 into 10 to the power of 3 G equal to 4 10 to the power of 3 ಅಂದರೆ ಕಿಲೋ, ಜಿ ಅಂದರೆ ಅಲ್ಲಿಗೆ 4 kg ಆಯಿತು. 0.06 ಅಂತ ಇದೆ. 0.06 into 10 to the power of 3 gram ಅಂತ ಈಕ್ವಲ್ ಟು 0.06 ಅಂದರೆ 6 divided by 100 into 10 to the power of 3 gram. So ಇಲ್ಲಿ 10 to the power of 2 ಮತ್ತು ಇಲ್ಲಿ 10 to the power of 3 cancel ಆಗ್ತದೆ, ಈಕ್ವಲ್ ಟು 60 ಗ್ರಾಮ್. ಸೊ ಅಲ್ಲಿಗೆ 4.06 kgನ ನಾವು 4 kg, this one 4 kg, next 60 gram ಅಂತ ಬರಿಬಹುದು. ಸೊ 4 kg 60, 60 ಅಂದರೆ 60 ಗ್ರಾಮ್, ಅರ್ಥ ಆಯ್ತಲ್ಲ. ನೆಕ್ಸ್ಟು 4.0006 kg, 4.006 kg ಅಂತ ಇದೆ. ಅದನ್ನು 4.006 kg ಅಂತ ಬರೀರಿ. ಸೊ ಈಕ್ವಲ್ ಟು ಈಗ ಮಲ್ಟಿಪ್ಲಿಕೇಶನ್ ಮಾಡಿದರೆ 4 kg ಆಗತ್ತೆ. ನೆಕ್ಸ್ಟು 0.006 kg ಅಂತ ಇರೋದನ್ನು 6 divided by, so decimal point ಆದಮೇಲೆ ಎಷ್ಟು ಡಿಜಿಟ್ ಇದೆ? ನಂಬರ್ ಆಫ್ ಡಿಜಿಟ್ಸ್ 3 ಡಿಜಿಟ್ಸ್ ಇದೆ. ಹಾಗಾದರೆ ಒಂದಾದಮೇಲೆ ನಂಬರ್ ಆಫ್ ಡಿಜಿಟ್ ಎಷ್ಟಿದೆ ನೋಡ್ಕೋಬೇಕು. After this decimal point right side 3 digits ಇದೆಯಲ್ಲ, 3 ಝೀರೋಸ್ ಹಾಕ್ಕೊಳ್ಳಿ. ಕಿಲೋ ಅಂದರೆ ಏನು? kg ಅಂತ ಹೇಳಿದ್ರೆ 10 to the power of 3 ಅಥವಾ 1000 ಅಂತ. ಜಿ ಅಂತ ಇದೆಯಲ್ಲ, ಜಿ ಹಾಕ್ಕೊಳ್ಳಿ. ಇದು ಇದು ಕ್ಯಾನ್ಸಲ್ ಆಗ್ತದೆ. ಅಲ್ಲಿಗೆ 6 ಗ್ರಾಮ್ ಅಂತ ಆಯಿತು. So 4.006 kg equal to 4 kg 6 gram. 4 kg 6 gram, 6 gram ಅಂತ ಹೇಳಿದ್ರೆ 6 ಗ್ರಾಮ್.
ಗೊತ್ತಾಯ್ತಲ್ಲ? ಹೀಗೆ. ಕ್ವಿಂಟಾಲ್ನ ಜೊತೆಗೆ ಕೆಜಿಯನ್ನು ಬರೆಯುವಾಗ ಕ್ವಿಂಟಾಲ್ ಅನ್ನು ಪಾಯಿಂಟ್ನ ಎಡಗಡೆ ಬರೆಯುತ್ತೇವೆ ಮತ್ತು ಕೆಜಿಯನ್ನು ಪಾಯಿಂಟ್ನ ಬಲಗಡೆ ಬರೆಯುತ್ತೇವೆ. 100 kg equal to 1 quintal. So 100 kg ಇದ್ದರೆ ಅದನ್ನು 1 ಕ್ವಿಂಟಾಲ್ ಅಂತ ಹೇಳ್ತೇವೆ. ಗೊತ್ತಾಯ್ತಲ್ಲ? ಸೊ ಈಗ ಎಕ್ಸಾಂಪಲ್ 6.8 ಕ್ವಿಂಟಾಲ್ ಇದೆ ಅಂತ ಇಟ್ಕೊಳ್ಳೋಣ. ಇದು ಹೇಗೆ ಬರೀಬೇಕು ಅಂತ ಹೇಳಿದ್ರೆ 6 ಕ್ವಿಂಟಾಲ್ 80 kg. ಗೊತ್ತಾಯ್ತಲ್ಲ? ಅಂದರೆ 0.8 ಇಂಟು 100. ಈಗ 6.8 ಕ್ವಿಂಟಾಲ್ ಅಂತ ಇದೆ, ಈಕ್ವಲ್ ಟು 6 ಕ್ವಿಂಟಾಲ್, 6 ಕ್ವಿಂಟಾಲ್ ಮತ್ತು 0.8 into 100 kg. So 0.8 ಅಂತ ಹೇಳಿದ್ರೆ 80 kg. 8 divide by 10 into ಅಂದರೆ 10 ಇತ್ತು, 80 kg. ಅದೇ ಥರನೇ 6.08 ಅಂತ ಇದ್ದರೆ, 8 ಕ್ವಿಂಟಾಲ್ ಅಂತ ಇದ್ದರೆ 6 ಕ್ವಿಂಟಾಲ್, 6 ಕ್ವಿಂಟಾಲ್ ಮತ್ತಿಲ್ಲಿ 0.08 into 100 kg. So ಅಲ್ಲಿಗೆ 8 kg ಆಗುತ್ತಿದು. 6 quintal 8 kg, 8 kg. ಈಗ ನೆಕ್ಸ್ಟ್ ಟನ್. ಟನ್ ಜೊತೆ ಕ್ವಿಂಟಾಲ್ ಬರೆಯುವಾಗ ಫಸ್ಟು ಗ್ರಾಮ್ ಜೊತೆ, ಗೊತ್ತಾಯ್ತಲ್ಲ? ಫಸ್ಟ್ ಏನು ಮಾಡೋದು? ಕೆಜಿನ ಗ್ರಾಮ್ ಜೊತೆ ಬರೆಯುವಾಗ, ಆಮೇಲೆ ಕ್ವಿಂಟಾಲ್ನ ಗ್ರಾಮ್ ಜೊತೆ ಕೆಜಿ ಜೊತೆ ಬರೆಯುವಾಗ, ಈಗ ಟನ್ನನ್ನು ಕ್ವಿಂಟಾಲ್ ಜೊತೆ ಬರೆಯುವಾಗ ಪಾಯಿಂಟ್ನ ಎಡಗಡೆ ಟನ್ನನ್ನು ಬರೆಯುತ್ತೇವೆ, ಪಾಯಿಂಟ್ನ ಬಲಗಡೆ ಕ್ವಿಂಟಾಲನ್ನು ಬರೆಯುತ್ತೇವೆ. 10 ಕ್ವಿಂಟಾಲ್ ಈಕ್ವಲ್ ಟು 1 ಟನ್. ಗೊತ್ತಾಯ್ತಲ್ಲ? 8.2 ಟನ್ ಅಂತ ಹೇಳಿದ್ರೆ 8 ಕ್ವಿಂಟಾಲ್ 8 ಟನ್, 8 ಟನ್ 2 ಕ್ವಿಂಟಾಲ್. 10.5 ಟನ್ ಅಂತ ಹೇಳಿದ್ರೆ 10 ಟನ್, ಇದು 5 ಕ್ವಿಂಟಾಲ್ ಅಷ್ಟೆ. ಓಕೆ, ನಮಸ್ತೆ, ಧನ್ಯವಾದಗಳು.